ಆಕಸ್ಮಿಕವಾಗಿ ನಾನು ತರಬೇಕಾದ ಪೆನ್ ಡ್ರೈವ್ ಸ್ವಲ್ಪ ಮಿಸ್ ಆಗ್ಬಿಡ್ತು. ಬೇಡಮ್ಮ, ಬೇರೆ. ಇಲ್ಲಮ್ಮ, ಈ ಕಡೆ ಕೆಳಗಡೆನೇ ಇದೆ. ಇಲ್ಲಿ ಫಸ್ಟಿಂದ ತಗೊಳಮ್ಮ. ಇನ್ನೊಂದು ಮುಖ್ಯವಾದ್ದೊಂದು ಮಿಸ್ ಆಗ್ತಾ ಇದೆ. ಇದಲ್ಲ, ನೆಕ್ಸ್ಟ್. ಇದನ್ನು ತಿಳಿಸ್ಕೊಳ್ಳಮ್ಮ. ಹಲ್ಮಿಡಿ ಶಾಸನದ ಬಗ್ಗೆ ನಾವು ತುಂಬಾ ಮಾತಾಡ್ತೀವಿ, ಅತ್ಯಂತ ಹಳೆಯ ಶಾಸನ ಅಂತ ಹೇಳಿ. ವಾಸ್ತವವಾಗಿ ಇದು ಒಂದು ಶ್ರವಣಬೆಳಗೊಳದಲ್ಲಿರುವಂತಹ ಚಿಕ್ಕಬೆಟ್ಟದಲ್ಲಿರುವಂತಹ ಒಂದು ಶಾಸನ. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಂತಿಮ ಶತಕೇವಲಿ ಭದ್ರಬಾಹು ಮುನಿಗಳ ಜೊತೆ ಸಂಪ್ರತಿ ಚಂದ್ರಗುಪ್ತ ಕಳುವಪ್ಪು ಅಥವಾ ಕಟವಪುರಕ್ಕೆ ಬಂದ ಎಲ್ಲ ಗೊತ್ತಿದೆ. ಕರ್ನಾಟಕಕ್ಕೆ ಜೈನ ಧರ್ಮದ ಆಗಮನದ ಬಗ್ಗೆ ಮಾತಾಡಬೇಕಾದ್ರೆ ಕ್ರಿಸ್ತಪೂರ್ವ 3ನೇ ಶತಮಾನದಿಂದ 6ನೇ ಶತಮಾನದವರೆಗೂ ಶ್ರವಣಬೆಳಗೊಳದಲ್ಲಿ ಯಾರಿಗೂ ಓದಕ್ಕೆ ಬರೆಯಕ್ಕೆ ಬರ್ತಿರ್ಲಿಲ್ವಾ? ಯಾರೇನು ಬರೆದಿಲ್ವಾ? ಖಂಡಿತ ಬರೆದಿದ್ದಾರೆ. ಇನ್ನೂ ಹಳೆಯ ಶಾಸನಗಳು ಅಲ್ಲಿ ಖಂಡಿತ ಸರಿಯಾಗಿ ಸಂಶೋಧನೆ ಮಾಡಿದ್ರೆ ಸಿಗ್ತಾವೆ. ಮತ್ತು ಅಲ್ಲಿಯ ಕೆಲವು ಶಾಸನಗಳನ್ನು ತಪ್ಪು ತಪ್ಪಾಗಿ ಓದಿದ್ದಾರೆ ಮತ್ತು ಅದರ ಕಾಲವನ್ನು ನಿರ್ಧಾರ ಮಾಡ್ಬೇಕಾದ್ರೆ ತಪ್ಪು ಮಾಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಈ ಶ್ರವಣಬೆಳಗೊಳದ ಈ ಶಾಸನದ ಬಗ್ಗೆ BL rice ಅವರು ಇದನ್ನು ಫಸ್ಟ್ ಪಬ್ಲಿಷ್ ಮಾಡಿದ್ದು. ಅವರು ಇದರ ಕಾಲವನ್ನು ಕ್ರಿಸ್ತಶಕ ಸುಮಾರು 7ನೇ ಶತಮಾನ ಅಂತ ಹೇಳಿದ್ರು ಮತ್ತು ಇದನ್ನು ಸರಿಯಾಗಿ ಅರ್ಥೈಸಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಬಿಟ್ಟಿದ್ರು. ನಂತರ R Narasimhachar ಅವರು ಸಹ ಈ ಶಾಸನವನ್ನು ಸರಿಯಾಗಿ ಅರ್ಥೈಸಕ್ಕಾಗಲ್ಲ ಅಂತ ಬಿಟ್ಟಿದ್ರು. ಬಾರಾ ಗೋಪಾಲ್ ಸಹ ಹಾಗೆ ನೆಗ್ಲೆಕ್ಟ್ ಮಾಡಿದ್ರು. ಅವರು ಸಹ ಇದನ್ನು ಸರಿಯಾಗಿ ಅರ್ಥೈಸಕ್ಕಾಗಲ್ಲ, ಅಸಮಗ್ರವಾಗಿದೆ ಹೀಗೆಲ್ಲ. ಈ ಶಾಸನ ಪಾಠವನ್ನು ಮತ್ತು ಅದರ ಸ್ಕ್ರಿಪ್ಟನ್ನು ನಾನು ನೋಡಿ ಇದರ ಮೇಲೊಂದು ಲೇಖನವನ್ನು ಬರೆದೆ. ಇದು ಖಂಡಿತ ಹಲ್ಮಿಡಿ ಶಾಸನಕ್ಕಿಂತ ಹಳೆಯದ್ದು ಅನ್ನೋದು ನನ್ನ ಅಭಿಪ್ರಾಯ. ಎರಡು ಕಾರಣದಿಂದ. ಒಂದು, ಅಲ್ಲಿ ಬಳಕೆಯಾಗಿರುವಂತಹ ಸ್ಕ್ರಿಪ್ಟು, ಲಿಪಿ ಸ್ವರೂಪ ಮತ್ತು ಅಲ್ಲಿ ಬಳಕೆಯಾಗಿರುವಂತಹ ಭಾಷೆ, ಈ ಎರಡು ಕಾರಣಗಳಿಂದಾಗಿ ಇದು ಹಲ್ಮಿಡಿ ಶಾಸನಕ್ಕಿಂತ ಹಳೆಯದ್ದು ಅನ್ನೋದು ನನ್ನ ಅಭಿಪ್ರಾಯ. ಹಲ್ಮಿಡಿ ಶಾಸನದಲ್ಲಾದರೆ ಪೂರ್ವದ ಹಳಗನ್ನಡ ಮತ್ತು ಸಂಸ್ಕೃತ ಮಾತ್ರ ಬಳಕೆಯಾಗಿದೆ. ಇಲ್ಲಿ ಪೂರ್ವದ ಹಳಗನ್ನಡ ಸಂಸ್ಕೃತದ ಜೊತೆಗೆ ಪ್ರಾಕೃತ ಶಬ್ದಗಳು ಬಳಕೆಯಾಗಿದೆ. ಆ ಕಾರಣದಿಂದ ಇದನ್ನು ನಾನು ಹಲ್ಮಿಡಿ ಶಾಸನಕ್ಕಿಂತ ಹಳೆಯದ್ದು ಅಂತ ಅಭಿಪ್ರಾಯ ಪಡ್ತಾ ಇದ್ದೀನಿ. ಶಾಸನ ಪಾಠವನ್ನು ನೋಡಿ. ಸ್ವಸ್ತಿ ಶ್ರೀ ಗುಣಭೂಷಿತ ಮಾದಿ ಉಳಾಡಕ್ ದೇರಿಸಿದಾನಿಸಿದಿಗೆ ಸದ್ದಮ್ಮ ಗುರು ಸಂತಾನಾನ್ ಸಂದ್ವಿಗಣತಾನಯಾನ್ ಗಿರಿತಲದ ಮೇಲತಿ ಕೆಳಗೆ ಮಾನದಾನ್ ತೀರದಾಣಮ ಕೆಳಗೆ ಮಾನದಾನ್ ಸದ್ದಮ್ಮದಾಗೇಳಿ ಸಸಾನ್ ಅಧಿಪತಾನ್. ದಮ್ಮ ಅನ್ನೋ ಶಬ್ದ ಎಲ್ಲರ ಕಿವಿಗೂ ಬಿದ್ದಿದೆ. ಇಲ್ಲಿ ಧರ್ಮ ಅಲ್ಲ ಇರೋದು, ದಮ್ಮ.
ಸದ್ದಮ್ಮ ಅಂತ ಕರೆದಿರೋದು ಜೈನ ಧರ್ಮವನ್ನೇ, ಒಳ್ಳೆಯ ಧರ್ಮ ಮತ್ತು ಒಳ್ಳೆಯ ಗುರುವಿನ ಶಿಷ್ಯ ಅಂತ ಹೇಳ್ಕೊಂಡಿದ್ದಾನೆ. ಸಂದ್ವಿಗ ಗಣಕ್ಕೆ ಸೇರಿದವನು ಅಂತ ಹೇಳ್ಕೊಂಡಿದ್ದಾನೆ. ಗುಣಭೂಷಿತನ ನಿಸಿದಿಯನ್ನ ಉಳಾಡ ಅನ್ನೋನು ನಿರ್ಮಿಸಿದ. ಆ ಉಳಾಡ ಯಾರು? ಒಳ್ಳೆಯ ಧರ್ಮ ಮತ್ತು ಒಳ್ಳೆಯ ಗುರುವಿನ ಶಿಷ್ಯ, ಸಂದ್ವಿಗ ಗಣಕ್ಕೆ ಸೇರಿದವನು. ಅವನು ಬೆಟ್ಟದ ಮೇಲೆ ಆ ಒಂದು ಸಮತಟ್ಟಾದ ತಪ್ಪಲಿ ಇದರಲ್ಲಿ ಈ ನಿಷಧಿಯನ್ನು ನಿರ್ಮಿಸಿದ. ಅವನು ಯಾರು ಅಂತಂದ್ರೆ ಆ ಬೆಟ್ಟದ ತಪ್ಪಲಿನ ಅಧಿಪತಿ, ಸಸಾನ್ ಅಧಿಪತಾನ್ ಅಂತಾನೆ ಹೇಳ್ಕೊಂಡಿದ್ದಾನೆ. ಆ ಬೆಟ್ಟದ ಸಾನು ಪ್ರದೇಶದ ಅಧಿಪತಿ ಅಂದ್ರೆ ಆ ಶ್ರವಣಬೆಳಗೊಳದ ಇವತ್ತಿನ ಬೆಟ್ಟ ಇದೆಯಲ್ಲ, ಚಿಕ್ಕ ಬೆಟ್ಟ, ಆ ತಪ್ಪಲಿನ ಅಧಿಪತಿ ಅಂದ್ರೆ ಅಲ್ಲಿಯ ರಾಜನಾಗಿದ್ದವನು. ಅವನ ಹೆಸರೇನು ಹೇಳ್ಕೊಳ್ತಾನೆ? ಉಳಾಡ ಅಂತ ಹೇಳ್ಕೊಳ್ತಾನೆ. ಯಾವುದೇ ಚಕ್ರವರ್ತಿ ಅಥವಾ ರಾಜ ಮಹಾರಾಜನ ಬಿರುದು ಬಾವಲಿಗಳೇನು ಇಲ್ಲದೆ ಬಹಳ ಸಿಂಪಲ್ ಆಗಿ ಹೇಳ್ಕೊಂಡಿರೋದು. ಪ್ರಾಚೀನ ಕಾಲಘಟ್ಟದ ಶಾಸನಗಳಲ್ಲಿ ರಾಜರನ್ನು ಕುರಿತು ಹೇಳ್ಬೇಕಾದ್ರೆ ಈ ರೀತಿ ಏಕವಚನದಲ್ಲೇ ಬರೆದಿರೋದುಂಟು. ನೀವು ಬಾದಾಮಿಯ ಮಂಗಳೇಶನ ಶಾಸನ ನೋಡಬೇಕು. ಸ್ವಸ್ತಿ ಶ್ರೀಮದ್ ಪೃಥ್ವಿವಲ್ಲಭ ಮಂಗಲೀಸನ ಅಷ್ಟೇ ಹೇಳ್ಕೊಳ್ಳೋದು, ಮಂಗಲೀಸ. ಆ ರೀತಿ ಇಲ್ಲಿ ಉಳಾಡ ಅನ್ನೋ ಈ ನಿಷಧಿಯನ್ನು ನಿರ್ಮಿಸ್ದ ಅಂತ ಹೇಳ್ಕೊಳ್ತಾರೆ. ಇಲ್ಲಿ ಲಿಪಿ ಸ್ವರೂಪ ನೋಡಿ, ಮೊದಲನೇ ಅಕ್ಷರ ಸ್ವಸ್ತಿ ತ್ರಿಕೋನಾಕಾರದ ತಲೆಕಟ್ಟಿದೆ. ಎರಡನೇ ಸಾಲಲ್ಲೂ ಸ ತ್ರಿಕೋನಾಕಾರದ ತಲೆಕಟ್ಟು. ನಾಲ್ಕನೇ ಸಾಲಲ್ಲಿ ಎರಡು ಮೂರು ಕಡೆ ಇದೆ ತ್ರಿಕೋನಾಕಾರ ತಲೆಕಟ್ಟು. ತ್ರಿಕೋನಾಕಾರದ ತಲೆಕಟ್ಟು ಶಾತವಾಹನರ ಲಿಪಿಯ ಒಂದು ವಿಶೇಷ ಲಕ್ಷಣ. ಅಶೋಕನ ಶಾಸನಗಳಲ್ಲಿ ಯಾವ ತಲೆಕಟ್ಟು ಇರಲ್ಲ, ಶಾತವಾಹನರ ಲಿಪಿಯಲ್ಲಿ ತ್ರಿಕೋನಾಕಾರದ ತಲೆಕಟ್ಟಿರುತ್ತೆ. ನಂತರ ಕದಂಬರ ಲಿಪಿಯಲ್ಲಿ ಚೌಕಾಕಾರದ ಅಥವಾ ಪೆಟ್ಟಿಗೆ ಆಕಾರ ತಲೆಕಟ್ಟಿರುತ್ತೆ. ಬಾದಾಮಿ ಚಾಲುಕ್ಯರ ಶಾಸನಗಳ ಲಿಪಿಯಲ್ಲಿ ಒಂದು ಸಣ್ಣ ಗೆರೆಯಂತಹ ತಲೆಕಟ್ಟು ಬರುತ್ತೆ. ನಾವು ಯಾವುದೇ ಒಂದು ಶಾಸನದ ಪ್ರಾಚೀನತೆಯನ್ನು ಅಥವಾ ಅದರ ಕಾಲಮಾನವನ್ನು ಗುರುತಿಸಬೇಕಾದ್ರೆ ಆ ಲಿಪಿ ಸ್ವರೂಪವನ್ನು ಅತೀ ಪ್ರಮುಖವಾಗಿ ಕನ್ಸಿಡರ್ ಮಾಡ್ತೇವೆ, ಮತ್ತು ಅದರ ಭಾಷಾ ಸ್ವರೂಪವನ್ನು ಕನ್ಸಿಡರ್ ಮಾಡ್ತೇವೆ, ಅಥವಾ ಅಲ್ಲಿ ಉಲ್ಲೇಖವಾಗಿರುವಂತಹ ಐತಿಹಾಸಿಕ ಅಂಶಗಳನ್ನು ಗಮನಿಸಿ ಶಾಸನದ ಕಾಲಮಾನವನ್ನು ನಿರ್ಧರಿಸುವುದು. ಇಲ್ಲಿ ಪ್ರಾಕೃತ ಭಾಷೆ ಬಳಕೆಯಾಗಿದೆ, ಶಾತವಾಹನರ ಲಿಪಿ ಸ್ವರೂಪ ಇದೆ. ಈ ಎರಡೇ ಎವಿಡೆನ್ಸ್ ಸಾಕು ಇದು ಹಲ್ಮಿಡಿ ಶಾಸನಕ್ಕಿಂತ ಹಳೆಯದ್ದು ಅಂತ ನಾವು ಗುರುತಿಸೋದಕ್ಕೆ. ಇದು ಖಂಡಿತವಾಗಿಯೂ ಹಲ್ಮಿಡಿ ಶಾಸನಕ್ಕಿಂತ ಒಂದು 50 ವರ್ಷ ಆದರೂ ಹಿಂದಕ್ಕೆ ಹೋಗ್ಬೇಕು. ಚಿದಾನಂದ ಮೂರ್ತಿಯವರು ಈ ಶಾಸನದ ಬಗ್ಗೆ ನಾನು ಮಾತಾಡಿದಾಗ ಅವರು ಅವ್ರ ಒಪಿನಿಯನ್ ಕೊಟ್ಟಿದ್ರು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದೆಲ್ಲ ಸಿಗ್ತದೆ, ಚಿದಾನಂದ ಮೂರ್ತಿಯವ್ರ ಸ್ಟೇಟ್ಮೆಂಟ್ ಎಲ್ಲ. ಹಲ್ಮಿಡಿ ಶಾಸನಕ್ಕಿಂತ ಕಾಡೇ ಪಕ್ಷ 100 ವರ್ಷ ಇರ್ಬೋದು ಅಂತ ಹೇಳಿದ್ರು.
ಈ ಭಾಷಾ ಸ್ವರೂಪವನ್ನು ಮತ್ತು ಲಿಪಿ ಸ್ವರೂಪವನ್ನು ಆಧರಿಸಿ ಹೇಳೋದಾದರೆ ಇದು ಖಂಡಿತವಾಗಿಯೂ 50 ವರ್ಷಕ್ಕಂತೂ ಮೋಸ ಇಲ್ಲ ಹಲ್ಮಿಡಿ ಶಾಸನಕ್ಕಿಂತ. ನೆಕ್ಸ್ಟ್ ಬೇಡ, ನೆಕ್ಸ್ಟ್ ಒಂದು ಕ್ರಾನಲಾಜಿಕಲ್ ಆಗಿ ಬರೋಣ. ನೆಕ್ಸ್ಟ್ ಇದನ್ನೇ ನೋಡ್ಬಿಡೋಣ. ಇದು ಸ್ವಲ್ಪ ಸ್ವಲ್ಪ ಒಂಚೂರು ಕೆಳಗೆ, ಒಂದು ಸ್ವಲ್ಪ, ಹಾಂ ಕರೆಕ್ಟ್ ಆಗಿದೆ, ಎಲ್ರಿಗೂ ಕಾಣಿಸ್ತಾ ಇದೆ ಅಲ್ವಾ? ಈ ಶಾಸನ ಪಾಠವನ್ನು ನೋಡೋಣ. ಇದು ಉಡುಪಿ ಹತ್ತಿರದಲ್ಲಿ ಉದ್ಯಾವರ ಅಂತ ಒಂದು ಊರಿದೆ. ಆ ಉದ್ಯಾವರದ ಶಾಸನ, ಪಾಂಡ್ಯ ವಿಲ್ಲರಸನ ಉದ್ಯಾವರ ಶಾಸನ. ಈ ಶಾಸನ ಪಾಠವನ್ನು ನೀವು ಗಮನಿಸಿ, ಆಮೇಲೆ ಅದರ ಬಗ್ಗೆ ನಾವು ಮಾತಾಡಬಹುದು. ಸ್ವಸ್ತಿ ಶ್ರೀ ಪಾಂಡ್ಯ ವಿಲ್ಲರಸರ ಮಗನ್ ದೇವು ಸಾಧು ಪ್ರಿಯನ್ ಅಸಾಧು ಜನ ವರ್ಜಿತನ್. ನೆಕ್ಸ್ಟ್. ಶ್ವೇತವಾಹನ ಹೃದಯಪುರಮಾನ್ ಪೊಗುವಲ್ಲಿ ಎರಿದು ಸ್ವರ್ಗಾಲಯ ಕೇರಿದೋನ್. ಸ್ವಸ್ತಿ ಶ್ರೀ ಪಾಂಡ್ಯ ವಿಲ್ಲರಸರ ಮಗನ್ ದೇವು, ಬಿಟ್ಬಿಡಿ ಅದು ಗದ್ಯ ಅಲ್ಲಿ ತನಕ. ಮುಂದಿನ ಭಾಗ ಗಮನಿಸಿ ಮುಖ್ಯವಾಗಿ. ಸಾಧು ಪ್ರಿಯನ್ ಅಸಾಧು ಜನ ವರ್ಜಿತನ್ ಶ್ವೇತವಾಹನ ಹೃದಯಪುರಮಾನ್ ಪೊಗುವಲ್ಲಿ ಎರಿದು ಸ್ವರ್ಗಾಲಯ ಕೇರಿದೋನ್. ಏನನ್ಸುತ್ತೆ ನಿಮ್ ಕಿವಿಗೆ? ಸಾಧು ಪ್ರಿಯನ ಸಾಧು ಜನ ವರ್ಜಿತನ್, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ. ಬಾದಾಮಿ ಕಪ್ಪೆ ಅರಭಟ್ಟನ ಶಾಸನ ಇದೆಯಲ್ಲ, ಆ ಶಾಸನದ ಛಾಯೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ವಾಸ್ತವವಾಗಿ ಇದು ಒಂದು ತ್ರಿಪದಿ ಛಂದಸ್ಸಿನ ಶಾಸನ. ಇದೇ ಅರ್ಲಿಯೆಸ್ಟ್ ತ್ರಿಪದಿ ಛಂದಸ್ಸಿನ ಪದ್ಯ ಶಾಸನದಲ್ಲಿ ಸಿಕ್ಕೋದು. ಈ ಶಾಸನ ಬಾದಾಮಿ ಕಪ್ಪೆ ಅರಭಟ್ಟನ ಶಾಸನಕ್ಕಿಂತ ಒಂದು 50 ವರ್ಷ ಆದ್ರೂ ಮೊದಲಿರ್ಬೋದು ಅಂತ ನಾನು ಈ ಲಿಪಿ ವಿಕಾಸ ಪುಸ್ತಕ ಬರೆದಾಗ ಗುರುತಿಸಿದ್ದೆ. ಈ ಶಾಸನ ಪಬ್ಲಿಷಡನೆ 9ನೇ ಶತಮಾನಕ್ಕೆ ಹಾಕ್ಬಿಟ್ಟಿದ್ರು. ಇದರ ಭಾಷಾ ಸ್ವರೂಪ ಮತ್ತು ಲಿಪಿ ಸ್ವರೂಪದ ಆಧಾರದ ಮೇಲೆ, ಮತ್ತೆ ಇಲ್ಲಿ ಶ್ವೇತವಾಹನ ಅಂತ ಒಬ್ಬ ರಾಜ ಬರ್ತಾನಲ್ಲ, ಅವನು ಆಳುಪ ವಂಶದ ರಾಜ, ಚಿತ್ರವಾಹನ ಅವರೆಲ್ಲ ಬರ್ತಾರಲ್ಲ, ಆ ಕಾಲನು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದರ ಕಾಲ ಸುಮಾರು ಒಂದು 650 ಸುಮಾರು ಅಂತ ಹಾಕ್ಬಿಡ್ಬೋದು. ಈ ಶಾಸನ ನಮಗೆ ಉಪಲಬ್ಧವಾಗಿರುವಂತಹ ಅತ್ಯಂತ ಪ್ರಾಚೀನ ತ್ರಿಪದಿ ಛಂದಸ್ಸಿನ ಶಾಸನ ಪದ್ಯ. ಬಾದಾಮಿಯ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ, ಅದೇ ಅತ್ಯಂತ ಪ್ರಾಚೀನ ತ್ರಿಪದಿ ಛಂದಸ್ಸಿನ ಪದ್ಯ ಅಂತ ಎಲ್ಲ ಬರ್ಕೊಂಡು ಬಂದಿದ್ದೀವಲ್ಲ, ಅದು ತಪ್ಪು ಅಭಿಪ್ರಾಯ.
ನೀವು ನಾಗವರ್ಮನ ಛಂದೋಂಬುದಿಯನ್ನು ಇಟ್ಕೊಂಡು ಈ ಬಿಸರಹೋದ್ಭವಗಣಂ ರಸದೃಶ ಸ್ಥಾನದೊಳು ಬಿಸರಹ ನೇತ್ರಗಣಮೇ ಬರ್ಕುಳಿದುವು ಬಿಸರಹ ನೇತ್ರ ತ್ರಿಪದಿಗೆ ತ್ರಿಪದಿ ಛಂದಸ್ಸಿನ ಲಕ್ಷ್ಯ ಮತ್ತು ಲಕ್ಷಣವನ್ನು ಅವನು ಹೇಳ್ತಾನಲ್ಲ, ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇನ್ನೂ ಒಂದು ವಿಶೇಷ ಅಂದ್ರೆ ಇಲ್ಲಿ ದ್ವಿತೀಯಾಕ್ಷರ ಪ್ರಾಸವೇ ಇಲ್ಲ. ಬಾದಾಮಿ ಕಪ್ಪೆ ಅರಭಟ್ಟನ ಶಾಸನದಲ್ಲಾದ್ರೂ ದ್ವಿತೀಯಾಕ್ಷರ ಪ್ರಾಸ ಇದೆ, ಇಲ್ಲಿ ದ್ವಿತೀಯಾಕ್ಷರ ಪ್ರಾಸ ಇಲ್ಲ. ಪ್ರಾಸವನ್ನ ಬಿಟ್ಬಿಟ್ರು ಕನ್ನಡದವರು ಯಾವಾಗ ಗೋವಿಂದ ಪೈಗಳ ಹೆಸರು ಹೇಳ್ಕೊಂಡು ಬರ್ತೀವಿ ನಾವು. ಆದರೆ ಎಷ್ಟು ಶತಮಾನಗಳ ಮೊದಲೇನೆ ಪ್ರಾಸವನ್ನು ಬಿಟ್ಬಿಟ್ಟಿದ್ದಾರೆ. ಅದ್ಭುತವಾಗಿರುವಂತಹ ಶಾಸನ ಕಾವ್ಯ ಇದನ್ನ. ಇದರ ನಂತರ ನೆಕ್ಸ್ಟ್ ಬಾದಾಮಿ ತಗೊಳ್ರಮ್ಮ. ಹಾ, ಸ್ವಲ್ಪ ಝೂಮ್ ಮಾಡ್ತೀರಾ ನಿಮ್ಮ ಮೇಲೆ? ಸ್ವಲ್ಪ ಸ್ವಲ್ಪ ಒಂಚೂರು ಖಾಲಿ. ಹಾ, ಇದು ನೋಡಿ ಬಾದಾಮಿಯ ಕಪ್ಪೆ ಅರಭಟ್ಟನ್ ಶಾಸನ. ಕಪ್ಪೆ ಅರಭಟ್ಟನ್ ಶಿಷ್ಟಜನ ಪ್ರಿಯನ್ ಕಷ್ಟಜನ ವರ್ಜಿತನ್ ಕಲಿಯುಗ ವಿಪರೀತನ್ ವರನ್ ತೇಜಸ್ವಿನೋ ಮೃತ್ಯುರ್ನತು ಮಾನವ ಖಂಡನಂ ಮೃತ್ಯುಸ್ತತ್ಕ್ಷಣಿಕೋ ದುಃಖ ಮಾನಭಂಗನ್ ದಿನೇ ದಿನೇ. ಆಮೇಲೆ ಬರೋದಿದು ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ನೆಕ್ಸ್ಟ್ ಒಳ್ಳಿತ್ತ ಕೈವರಾರ್ ಪೊಲ್ಲದುಮ್ಮದರಂತೆ ಬಲ್ಲಿತ್ತು ಕಲಿಗೆ ವಿಪರೀತ ಪುರಾಕೃತಂ ಇಲ್ಲಿ ಸಂದಿಕ್ಕು ಮಧು ಬಂದು. ನೆಕ್ಸ್ಟ್ ಕಟ್ಟಿದ ಸಿಂಗಮನ್ ಕೆಟ್ಟೋಡೆ ನಿಮಗೆಂದು ಬಿಟ್ಟ ಓಲ್ ಕಲಿಗೆ ವಿಪರೀತಂಗ್ ಅಹಿತರ್ಕಳ್ ಕೆಟ್ಟರ್ ಮೇಣ್ ಸತ್ತರ ವಿಚಾರಂ. ಇಲ್ಲಿ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಇದೆಯಲ್ಲ, ಅದಕ್ಕಿಂತ ಮೊದಲನೇ ಕಡೆ ಪಕ್ಷ ಒಂದು 40-50 ವರ್ಷ ಮೊದಲನೇ ಉದ್ಯಾವರದಲ್ಲಿ ಆ ಶಾಸನ ರಚನೆ ಆಗಿದೆ. ದ್ವಿತೀಯ ಅಕ್ಷರ ಪ್ರಾಸ ರಹಿತವಾಗಿ ತ್ರಿಪದಿ ಛಂದಸ್ಸಿನ ಪದ್ಯ ಉದ್ಯಾವರ ಶಾಸನ. ಸ್ವಸ್ತಿ ಶ್ರೀ ಪಾಂಡ್ಯ ವಿಲ್ಲರಸರ ಮಗನ್ ದೇವು ಸಾಧು ಪ್ರಿಯನ್ ಅಸಾಧು ಜನ ವರ್ಜಿತನ್ ಶ್ವೇತವಾಹನ ಹೃದಯಪುರಮಾನ್ ಪೊಗುವಲ್ಲಿ ಏರಿದು ಸ್ವರ್ಗಾಲಯಕ್ಕೇರಿದೋನ್. ಆಳುಪ ವಂಶದ ಶ್ವೇತವಾಹನ. ಅಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ರಾಜ್ಯಕ್ಕೋಸ್ಕರ ಯುದ್ಧ ಆಗ್ತಿರ್ತದೆ. ಇವನ ರಾಜ್ಯದಿಂದ ರಾಜಧಾನಿಯಿಂದ ಓಡಿಸ್ಬಿಟ್ಟು ಅವನ ಸಹೋದರನೇ ಆಕ್ರಮಿಸ್ಕೊಂಡ್ಬಿಟ್ಟಿರ್ತಾನೆ. ಆ ಸಂದರ್ಭದಲ್ಲಿ ಅವನ ಸೈನ್ಯ ಸಮೇತ ಉದ್ಯಾವರ, ಅವ ಹಳೆಯ ಹೆಸರು ಉದಯಪುರ ಅಂತ, ಉದಯಪುರಕ್ಕೆ ಸೈನ್ಯ ಸಮೇತ ಬಂದಾಗ ಅಣ್ಣ ತಮ್ಮಂದಿರ ಮಧ್ಯೆ ಸೈನ್ಯದ ಜಗಳ ಯುದ್ಧ ಆಗುತ್ತೆ. ಅಲ್ಲಿ ಆ ಪಾಂಡ್ಯ ವಿಲ್ಲರಸನ ಮಗ ದೇವು ಅನ್ನೋನು ಸತ್ತೋಗ್ತಾನೆ.
ಅವನ ವೀರಗಲ್ಲು ಶಾಸನ ಇದು. ಅವನ ಸ್ಮಾರಕವಾಗಿ ಒಂದು ವೀರಗಲ್ಲನ್ನು ನಡೆಸಿ ಶಾಸನವನ್ನು ಬರೆಸಿರೋದು, ತ್ರಿಪದಿ ಛಂದಸ್ಸಿನ ಪದ್ಯದಲ್ಲಿ ಅದ್ಭುತವಾಗಿ ಬರೆದಿರೋದು. ಈ ಬಾದಾಮಿ ಕಪ್ಪೆ ಅರಭಟ್ಟನ ಶಾಸನದ ಬಗ್ಗೆ ನಮ್ಮ ಇವರು ಎಸ್ ಶೆಟ್ಟರ್ ಅವರು ಒಂದು ಮಾತು ಬರೀತಾರೆ. ಅಕ್ಷರಮೇರು ದಾಮೋದರ ಅನ್ನೋನು ಪ್ರಾಯಶಃ ಈ ಶಾಸನವನ್ನು ಬರೆದಿರಬಹುದು ಅಂತ. ಅದಕ್ಕೇನು ನೇರವಾಗಿ ಆಧಾರ ಇಲ್ಲ, ಯಾಕೆಂದ್ರೆ ಈ ಶಾಸನದ ಪಕ್ಕದಲ್ಲಿ ಅಕ್ಷರಮೇರು ದಾಮೋದರ ಅಂತ ಇದೆ, ಒಂದು ಸ್ವಲ್ಪ ದೂರದಲ್ಲಿ. ಈ ಶಾಸನದ ಒಂದು ಅರ್ಧಂಬರ್ಧ ತುಕಡೆ ತುಂಡುಗಳು ಬೇರೆ ಅದೇ ಬಾದಾಮಿ ಪರಿಸರದಲ್ಲೇ ಇವೆ. ಅಕ್ಷರಮೇರು ದಾಮೋದರ ಅಂತ ಅವರ ಊಹೆ ಏನು ಅಂತಂದ್ರೆ, ಪ್ರಾಯಶಃ ಅಕ್ಷರಮೇರು ದಾಮೋದರ ಅನ್ನೋನು ಈ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಬರೆದಿರಬಹುದು ಅಂತ. ಕೇವಲ ಒಂದು ಊಹೆ ಅಷ್ಟೆ. ಸಾಧ್ಯತೆಗಳಿವೆ, ಇಲ್ಲ ಅಂತನೂ ನಿರಾಕರಿಸಕ್ಕಾಗಲ್ಲ, ಇರಬಹುದು. ಅದು ಸತ್ಯವೇ ಆಗಿದ್ದರೆ ಪ್ರಾಯಶಃ ಆ ಅಕ್ಷರಮೇರು ದಾಮೋದರ ಅನ್ನೋನು ಮೂಲತಃ ಆಳುಪರ ರಾಜ್ಯದಲ್ಲಿದ್ದಿರಬಹುದು. ಅವನು ಅಲ್ಲಿ ಆ ಉದ್ಯಾವರ ಶಾಸನವನ್ನು ಬರೆದ ಕಾಲ ನಂತರ ಬಾದಾಮಿ ಚಾಲುಕ್ಯರ ಆಶ್ರಯವನ್ನು ಪಡ್ಕೊಂಡು ಅಲ್ಲಿ ಹೋಗಿ ಆ ಶಾಸನವನ್ನು ಬರೆದಿರಬಹುದು. ಆದರೆ ಖಂಡಿತವಾಗಿಯೂ ಎರಡೂ ಶಾಸನದ ಕರ್ತೃ ಒಬ್ಬನೇ. ಅವನು ಛಂದಸ್ಸಿನಲ್ಲಿ ಪಾರಂಗತನಾಗಿದ್ದವನೇ. ಅವನ ಶಾಸನ ಪದ್ಯಗಳನ್ನು ಬರೆಯೋದರಲ್ಲೂ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿದ್ದಾನೆ. ದ್ವಿತೀಯಾಕ್ಷರ ಪ್ರಾಸವನ್ನು ಬಿಟ್ಟು ಒಂದು ಶಾಸನ ಬರೆದಿದ್ದಾನೆ ಅದೇ ತ್ರಿಪದಿ ಛಂದಸ್ಸಿನಲ್ಲಿ. ಮತ್ತದೇ ತ್ರಿಪದಿ ಛಂದಸ್ಸಿನಲ್ಲೇ ಬಾದಾಮಿಯ ಶಾಸನವನ್ನು ಆತ ಬರೆದಿದ್ದಾನೆ, ದ್ವಿತೀಯಾಕ್ಷರ ಪ್ರಾಸವನ್ನು ಇಟ್ಕೊಂಡು. ಬಹುಶಃ ಎರಡೂ ಶಾಸನಗಳನ್ನು ಬರೆದ ಕವಿ ಒಬ್ಬನೇ. ಹಾಗಾಗಿ ಆ ಶೈಲಿಯಲ್ಲಿ ಸಾಮ್ಯತೆ ಇದೆ, ಆ ಪದಗಳ ಬಳಕೆಯಲ್ಲಿ ಸಾಮ್ಯತೆ ಇರೋದನ್ನ ನಾವು ಗುರುತಿಸಬಹುದು. ಒಟ್ಟಾರೆ ನಮಗೆ ಈಗ ಉಪಲಬ್ಧವಾಗಿರುವ ಓಲ್ಡೆಸ್ಟ್ ತ್ರಿಪದಿ ಛಂದಸ್ಸಿನ ಪದ್ಯ ಅಂತಂದ್ರೆ ಉದ್ಯಾವರ ಶಾಸನ, ಬಾದಾಮಿ ಕಪ್ಪೆ ಅರಭಟ್ಟನ ಶಾಸನ ಅಲ್ಲ. ನೆಕ್ಸ್ಟ್ ಇದರ ಕೆಳಗಡೆ ತಗೊಳಮ್ಮ. ಅಲ್ಲ ಅಲ್ಲ, ಅದೇ ಇಲ್ಲ ಇಲ್ಲ, ಸ್ವಲ್ಪ ಇದನ್ನು ಜೂಮ್ ಮಾಡಬೇಕು ಕೆಳಗಡೆ, ಸ್ವಲ್ಪ ಮೇಲಕ್ಕೆ ಮೇಲಕ್ಕೆ, ಹಾ ಸ್ವಲ್ಪ ಇನ್ನೊಂದು ಸ್ವಲ್ಪ ಮೇಲಕ್ಕೆ ತಗೊಳಮ್ಮ. ಹಾ ಸಾಕು. ಶ್ರವಣ ಬೆಳಗೊಳನ್ನ ಎಲ್ಲರೂ ನೋಡಿದ್ದೀರಾ ಅನ್ಕೊಂಡಿದ್ದೀನಿ. ಕ್ಲಾಸಿಕಲ್ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನೀವು ನಿಜವಾಗ್ಲೂ ಆಸಕ್ತಿ ಇದ್ದು ಸಂಶೋಧನೆ ಮಾಡಬೇಕು ಅನ್ನುವ ಆಸಕ್ತಿ, ಕುತೂಹಲ ಎಲ್ಲವೂ ಇದ್ರೆ ಶ್ರವಣ ಬೆಳಗೊಳನ ಕಡ್ಡಾಯವಾಗಿ ನೋಡ್ಕೊಂಡು ಬನ್ನಿ. ಶ್ರವಣ ಬೆಳಗೊಳ ತುಂಬ ಜನ ಮಾಡುವ ತಪ್ಪೇನಂದ್ರೆ ದೊಡ್ಡಬೆಟ್ಟಕ್ಕೆ ಹೋಗ್ತಾರೆ, ಗೊಮ್ಮಟೇಶ್ವರನ ನೋಡ್ಕೊಂಡ್ ಬರ್ತಾರೆ, ಚಿಕ್ಕಬೆಟ್ಟಕ್ಕೆ ಹೋಗೋದೇ ಇಲ್ಲ. ತುಂಬ ಜನ ಹೋಗಲ್ಲ. ಗೊಮ್ಮಟೇಶ್ವರ ತುಂಬ ಸುಂದರವಾದ ಶಿಲ್ಪ ಬಿಡಿ, ಅದನ್ನು ನೋಡಬೇಕು. ಅದಕ್ಕಿಂತ ಮುಖ್ಯವಾಗಿ ನೀವು ಚಿಕ್ಕಬೆಟ್ಟಕ್ಕೆ ಹೋಗ್ಬೇಕು. ಚಂದ್ರಗಿರಿ ಅಂತ ಕರಿತೀವಲ್ಲ, ಚಿಕ್ಕ ಬೆಟ್ಟದ ಮೇಲೆ ನಾವು ಎಲ್ಲಿ ಹೆಜ್ಜೆ ಇಟ್ಟರು ಒಂದು ಪ್ರಾಚೀನ ಶಾಸನದ ಮೇಲೆ ಹೆಜ್ಜೆ ಇಟ್ಟಿರ್ತೀವಿ. ರನ್ನ ಮತ್ತು ಚಾವುಂಡರಾಯ, ಪಂಪ, ಅತ್ತಿಮಬ್ಬೆ ಎಲ್ಲರೂ ಓಡಾಡಿರುವ ಸ್ಥಳ. ಶಾಂತಲೆ, ವಿಷ್ಣುವರ್ಧನ, ಜನ್ನ ಅಥವಾ ನಾಗಚಂದ್ರ ಎಲ್ಲರೂ ಅಲ್ಲೆಲ್ಲ ಓಡಾಡಿದ್ದಾರೆ. ಅಂತಹ ಸ್ಥಳದಲ್ಲಿ ಓಡಾಡಕ್ಕೂ ಪುಣ್ಯ ಮಾಡಿರ್ಬೇಕು. ಅವರು ಹೆಜ್ಜೆ ಇಟ್ಟ ಸ್ಥಳದಲ್ಲಿ ನಾವು ಹೆಜ್ಜೆ ಇಡಕ್ಕೆ. ಶ್ರೀ ಕವಿರತ್ನ ಅಂತ ರನ್ನ ತನ್ನ ಸ್ವಹಸ್ತಾಕ್ಷರದ ಸಿಗ್ನೇಚರ್ ಹಾಕಿದ್ದಾನೆ, ಚಾವುಂಡರಾಯ ಹಾಕಿದ್ದಾನೆ. ಅವರಿಬ್ಬರ ಹೆಸರುಗಳ ಸ್ವಹಸ್ತಾಕ್ಷರಗಳು ಅಲ್ಲೇ ಚಿಕ್ಕಬೆಟ್ಟದಲ್ಲಿವೆ. ಅಲ್ಲೇ ಸಮೀಪದಲ್ಲಿ ಈ ಶಾಸನ ಇದೆ. ಶಾಸನ ಕಾವ್ಯ ಅಂತ ಕರೆಯಬಹುದಾದ ನೂರಾರು ಶಾಸನಗಳು ಒಂದೇ ಕಡೆ ಸಿಗ್ತವೆ. ಸುಮಾರು 500 ಶಾಸನ ಒಂದೇ ಒಂದು ಪುಟ್ಟ ಗ್ರಾಮದಲ್ಲಿದೆ ಅಂತಂದ್ರೆ ಅಂತಹ ಸ್ಥಳವನ್ನು ನೋಡದಿದ್ರೆ ನಿಜವಾಗ್ಲೂ ಅದು ನಮಗೆ ನಾವೇ ಮಾಡಿಕೊಳ್ಳುವ ದ್ರೋಹ. ಖಂಡಿತವಾಗಿಯೂ ಎಲ್ಲರೂ ನೋಡ್ಕೊಂಡು ಬನ್ನಿ. ಈಗಾಗಲೇ ನೋಡಿದ್ರು ಇನ್ನೂ ಒಂದಲ್ಲ ಎರಡು ಸರಿ ನೋಡಿದ್ರೆ ತಪ್ಪೇನಿಲ್ಲ. ಅಲ್ಲಿ ಇರುವಂತಹ ಒಂದು ಅದ್ಭುತವಾಗಿರುವ ಶಾಸನ ಕಾವ್ಯ ಇದೆ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತರವೋಲ್ ಮಂಜುವೋಲ್ ತೋರಿ ಬೇಗಂ ಪಿರಿಗುಂ ಶ್ರೀ ರೂಪ ಲೀಲಾಧನ ವಿಭವ ಮಹಾರಾಶಿಗಳ್ ನಿಲ್ಲವಾರ್ಗಂ ಪರಮಾರ್ಥಂ ಮೆಚ್ಚನಾನಿ ಧರಣಿಯೊಳಿರವಾನೆಂದು ಸನ್ಯಾಸನಂಗೈದರು ಸತ್ವನ್ ನಂದಿಸೇನ ಪ್ರವರ ಮುನಿವರನ್ ದೇವಲೋಕಕ್ಕೆ ಸಂದಾನ್. ಆತನ ವೈರಾಗ್ಯವನ್ನು ಎಷ್ಟು ಸುಂದರವಾಗಿ ಒಂದೇ ಒಂದು ವೃತ್ತದಲ್ಲಿ ಆ ಶಾಸನ ಕವಿ ಬರೆದಿದ್ದಾನೆ ಅಂತಂದ್ರೆ ಎಷ್ಟು ಚೆನ್ನಾಗಿ ವರ್ಣಿಸ್ತಾನೆ ನೋಡಿ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತರವೋಲ್ ಮಂಜುವೋಲ್ ತೋರಿ ಬೇಗಂ ಪಿರಿಗುಂ. ಸುರಚಾಪ ಅಂದ್ರೆ ಕಾಮನ ಬಿಲ್ಲು, ವಿದ್ಯುಲ್ಲತೆ ಅಂದ್ರೆ ಮಿಂಚಿನ ಬಳ್ಳಿ, ಮಿಂಚು, ಮಂಜು. ಈ ಪ್ರಪಂಚ ತುಂಬಾ ನಶ್ವರವಾದಂತೆ, ಕಾಮನ ಬಿಲ್ಲಿನಂತೆ, ಮಿಂಚಿನಂತೆ, ಮಂಜಿನಂತೆ, ಹೀಗೆ ಕಂಡು ಹಾಗೆ ಮಾಯ ಆಗ್ತದಂತೆ. ಅವನು ಯಾವುದಕ್ಕೆ ಅದನ್ನು ಹೋಲಿಸ್ತಾನೆ ನೋಡಿ. ಶ್ರೀ ರೂಪ ಲೀಲಾಧನ ವಿಭವ ಮಹಾರಾಶಿಗಳು ನಿಲ್ಲವಾರ್ಗಂ. ಸಂಪತ್ತು, ಯೌವನ ಎಲ್ಲವೂ, ರೂಪ, ಯೌವನ, ಸಂಪತ್ತು ಯಾವುದು ಶಾಶ್ವತವಾಗಿ ನಿಲ್ಲಲ್ಲ, ಅವೆಲ್ಲ ನಶ್ವರವಾದ್ದು. ಹೇಗೆ ನಶ್ವರವಾದದ್ದು? ಕಾಮನ ಬಿಲ್ಲಿನಂತೆ, ಮಿಂಚಿನಂತೆ, ಮಂಜಿನಂತೆ ನಶ್ವರವಾದ್ದು, ಯಾರಿಗೂ ಶಾಶ್ವತವಾಗಿರಲ್ಲ. ಇಂತಹ ನಶ್ವರವಾದ ಪ್ರಪಂಚದಲ್ಲಿ ನಾನಿರಲ್ಲ ಅಂತ ಹೇಳಿ ಸಲ್ಲೇಖನ ವ್ರತ ತಗೊಂಡು ಡೈರೆಕ್ಟ್ ಆಗಿ ದೇವಲೋಕಕ್ಕೆ ಹೋಗ್ಬಿಟ್ನಂತೆ. ದೇವಲೋಕಕ್ಕೆ ಸಂಧಾನ್.
ಇಂತಹ ನಶ್ವರವಾದ ಪ್ರಪಂಚದಲ್ಲಿ ನಾನು ಇರಲ್ಲ ಅಂತ ಹೇಳಿ ದೇವಲೋಕಕ್ಕೆ ಹೋದ್ನಂತೆ. ಈ ಪ್ರಪಂಚದ ನಶ್ವರತೆಯನ್ನ ಎಷ್ಟು ಸುಂದರವಾಗಿ ವರ್ಣಿಸ್ತಾನೆ. ಇಂತಹದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ಯಾರು ಯಾರಿಗೂ ಕೆಟ್ಟದ್ ಮಾಡಕ್ ಹೋಗಲ್ಲ. ಯಾವುದು ಶಾಶ್ವತ ಅಲ್ವಲ್ಲ. ಏನ್ ನಾವೆಲ್ಲ ಶಾಶ್ವತವಾಗಿ ಇಲ್ಲೇ ಭೂಮಿ ಮೇಲೆ ಇದ್ಬಿಡ್ತೀವಿ 1000 ವರ್ಷ ಅನ್ಕೊಂಡ್ಬಿಡ್ತಾರೆ. ಈ ನಶ್ವರತೆಯನ್ನ ಅರ್ಥ ಮಾಡ್ಕೊಂಡ್ರೆ ಇರೋ ತನಕ ಕೈಲಾದ ಏನಾರು ಒಂದಷ್ಟು ಒಳ್ಳೆ ಕೆಲಸ ಮಾಡೋಣ ಅಂತ ನೋಡ್ತಾರೆ. ಯಾರಿಗೂ ಕೆಟ್ಟದಂತೂ ಮಾಡಕ್ ಹೋಗಲ್ಲ. ನೋಡಿ, ಶಾಸ್ತ್ರೀಯ ಭಾಷೆಯನ್ನು ಕುರಿತು ನೀವು ಅಧ್ಯಯನ ಮಾಡಿದರೆ ಇಂಥ ಒಳ್ಳೇದನ್ನೆಲ್ಲ ತಿಳ್ಕೊಳ್ಬೋದು. ನಮ್ಮ ಜೀವನನೇ ನಿಜವಾಗ್ಲೂ ಬದಲಾಯಿಸ್ಕೊಳ್ಳೋಕೆ ಸಾಧ್ಯ ಇದೆ. ಅಂತಹ ಸುಂದರವಾದ ಶಾಸನ ಕಾವ್ಯ ಶ್ರವಣಬೆಳಗೊಳ ಚಿಕ್ಕ ಬೆಟ್ಟದ ಮೇಲಿದೆ. ಅಂತಹ ಬೇಕಾದಷ್ಟಿದೆ ಶ್ರವಣಬೆಳಗೊಳದಲ್ಲಿ. ಬಪ್ಪಣನ ಗೊಮ್ಮಟ ಸ್ತುತಿ ಅಂತ ನಿಜವಾಗ್ಲೂ ಒಂದು ಬೃಹತ್ ಶಾಸನ ಕಾವ್ಯ, ಅದನ್ನು ನಾವು ಶ್ರವಣಬೆಳಗೊಳದಲ್ಲಿ ನೋಡ್ಬೋದು. ಆ ಲಿಪಿ ಸ್ವರೂಪ ನೋಡಿ ಎಷ್ಟು ಚೆನ್ನಾಗಿದೆ. ಆ ಅಕ್ಷರಗಳು ನಾವು DTP ಮಾಡಿದ್ರೆ ಗುಂಡಗೆ ಬರುತ್ತಲ್ಲ, ಅಷ್ಟೇ ಚೆನ್ನಾಗಿದೆ. ಇದರ ಸಾಹಿತ್ಯ ಇರಬಹುದು, ಪೇಲಿಯೋಗ್ರಫಿ ಇರಬಹುದು, ಅಥವಾ ವ್ಯಾಕರಣಾಂಶಗಳು, ಪೂರ್ವದ ಹಳಗನ್ನಡ ಭಾಷಾ ಪ್ರಯೋಗ ಹೇಗಿರ್ತಿತ್ತು ಅನ್ನೋದಕ್ಕೆ ಇವೆಲ್ಲ ಮಾದರಿಗಳು, ಎಕ್ಸಾಂಪಲ್ಗಳು. ನೋಡಿ, ಅಲ್ಲಿ ಎಲ್ಲರೂ ಗಮನಿಸಿದ್ರ ಸುರಚಾಪಂ ಬೋಲೆ ಅಂತ ಇದೆ. ಸುರಚಾಪಂ ಬೋಲ್ ಅಂತ ಇರಬೇಕಾಗಿತ್ತು. ಸುರಚಾಪಂ ಬೋಲೆ ವಿದ್ಯುಲ್ಲತೆಗಳ ತೆರವೋಲ್, ಮಂಜು ಓಲ್, ಓಲ್ ಇದೆ. ಇಲ್ಲಿ ನೋಡಿದ್ರೆ ಸುರಚಾಪಂ ಬೋಲೆ ಅಂತಾನೆ ಇದೆ. ನೀವು ಶಾಸನಗಳನ್ನು ಅಧ್ಯಯನ ಮಾಡಬೇಕಾದ್ರೆ ನೀವು ಮಾಡಬೇಕಾಗಿರುವ ಅತಿ ಮೊದಲನೇದು ಅಂತಂದ್ರೆ ಮೂಲ ಶಾಸನ ಪಾಠ ಹೇಗಿದೆಯೋ.